Super sir, super.
100 days guarantee. ಸಖತ್ತಾಗಿದೆ ಮೂವಿ.
ಅಣ್ಣವ್ರ ಮಗ ಮೊಮ್ಮಗ ಸೂಪರ್ ಮಾಡಿದ್ದಾರೆ, ಅದ್ಭುತವಾಗಿದೆ. ಎಲ್ಲ ಬಂದು ಕನ್ನಡ ನೋಡಿ. Super. Yuva Yuva Yuva.
Super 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 super. ಓ ಎಲ್ಲಾನು ಸೂಪರ್. ಆಕ್ಟಿಂಗ್ ಇದು ಗಂಟ ಬಂದಿಲ್ಲ, ಇದು ಬರೋದು ಇಲ್ಲ.
ಹೌದಾ? ಅಣ್ಣ ಹೇಗಿದೆ?
Super super.
ಅಣ್ಣ ಹೇಗಿದೆ?
Sir super super.
Okay
super.
ಅಣ್ಣ ಸಿನಿಮಾ ಹೇಗಿದೆ?
ತುಂಬಾ ಚೆನ್ನಾಗಿದೆ.
ಅಣ್ಣ ಸಿನಿಮಾ ಅಣ್ಣ ಸಿನಿಮಾ
ಚೆನ್ನಾಗಿದೆ.
ಸೂಪರ್.
ಸರ್, ಒಬ್ಬರೇ ಶಿವ ಒಬ್ಬರೇ Yuva, mega power star super movie.
ಎಲ್ಲೂ ಪರವಾಗಿಲ್ಲ.
ಇಲ್ಲ ಸರ್, ಸಖತ್ತಾಗಿದೆ ಮೂವಿ.
ಹೆಂಗಿದೆ ಸಿನಿಮಾ?
ಸೂಪರ್ ಆಗೈತೆ ಅಣ್ಣ ಪಿಸ್ ಮಾವಿ.
ಏನಿತ್ತು ಸಿನಿಮಾ ನೋಡಿ?
ಸೂಪರ್ ಅಣ್ಣ. ಅಪ್ಪು ಬಾಸ್ ಮತ್ತೆ ಬ್ಯಾಕ್.
ಹೌದಾ? ಆಕ್ಟಿಂಗು, ಡ್ಯಾನ್ಸು ಎಲ್ಲ
ಸೂಪರ್ ಅಣ್ಣ. ಅಪ್ಪು ಬಾಸ್ ನೆನ್ಕೊಂಡ್ಬಿಟ್ರಣ್ಣ ನಿಜಲ್ವೇ.
ಹೌದಾ?
ಆ AK-47 gun back, ಡಕ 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 ಡಕ.
Okay.
Super super Appu boss sentiment super. Jai Appu boss, Jai boss.
ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ ಸರ್, ಎಕ್ಸಲೆಂಟ್ ಆಗಿದೆ.
ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. Super super
Super movie, super movie, super. ಎಲ್ಲ ಇಷ್ಟ ಆಯ್ತು, ಹೀರೋನ್ ಇಷ್ಟ ಆಯ್ತು.
Super movie, super.
Direction ಚೆನ್ನಾಗಿದೆ, ಮ್ಯೂಸಿಕ್ ಚೆನ್ನಾಗಿದೆ, ಆಕ್ಷನ್
ಸರ್ ಹೇಗಿದೆ?
Super evergreen, super super super.
Appu ಮಗ ಸೂಪರ್ ಫಿಲಮ್. ಅಪ್ಪು ಮಗ ಅಪ್ಪುನೇ ಸೂಪರ್ ಚೆನ್ನಾಗಿದೆ.
ಚಿಂದಿ ಚಿಂದಿ ಸೂಪರ್ ಆಗಿದೆ. ಇನ್ನೂ ಒಂದು ಕೈ ಕಾಲರ್ ಎತ್ಕೊಂಡು ನೋಡ್ಬೋದು.
ಸೂಪರ್ ಅಪ್ಪ ಅಮ್ಮ ಮೂವಿ ಇದೆ. ಯೂತ್ಸ್ಗೆಲ್ಲ ಒಳ್ಳೆ ಮೆಸೇಜ್ ಇದೆ. ಕೆರಿಯರ್ಗೋಸ್ಕರ ಫ್ಯಾಮಿಲಿನ ಬಿಟ್ಕೊಡೋದೇ ಇರೋದೆ, ಕೆರಿಯರ್ನ ಕಾನ್ಸಂಟ್ರೇಷನ್ ಮಾಡ್ತಾರೆ. ಎಲ್ಲರಿಗೂ ಒಳ್ಳೆ ಮೆಸೇಜ್ ಇದೆ.
ಮೇಡಮ್ ಹೇಗಿದೆ ಸಿನಿಮಾ? ಹೇಗಿದೆ?
ಸೂಪರ್ ಆಗಿದೆ.
ಚೆನ್ನಾಗಿದೆ. ಇಷ್ಟ ಆಯ್ತಾ? ಫ್ಯಾಮಿಲಿ ಯುವ ಆಕ್ಟಿಂಗು
ಚೆನ್ನಾಗಿದೆ. ಅಪ್ಪ ಚಿಕ್ಕಪ್ಪ ಇಬ್ರದ್ದು ಮಿಕ್ಸಿಂಗ್ ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿ ನೋಡಿದ್ರೆ ಈ ಥರ ವಿಚಾರ ಮಾಡಬೇಕು. ಅಪ್ಪ ಅಮ್ಮಗಳ ಸಂಬಂಧ ಹಿಂಗೆ ಇರಬೇಕು, ಅದೇ ಮುಖ್ಯ. ಯಾವಾಗಲೂ ತಂದೆ ಮಕ್ಕಳ ಸಂಬಂಧ ಏನೋ ನನ್ನ ತೋರಿಸಿದ್ದಾರೆ, ಅಪ್ಪನ ಎತ್ತಿ ಹಿಡಿದಾರೆ, ಹಂಗೆ ಎತ್ತಿ ಹಿಡಿತಾರೆ.
ಸೂಪರ್ ರೀ ಚಿತ್ರ. ಇದು ಮೊದಲನೇ ಚಿತ್ರ ಅಲ್ಲ, ಎಷ್ಟು ಪಿಕ್ಚರ್ ಮಾಡಿ ಥರ ಇದ್ದಾರೆ. ಸೂಪರ್, ಯಾವನು ಮಾಡೋಕ್ಕಾಗಲ್ಲ ಮೊದಲನೇ ಚಿತ್ರ. ಅಣ್ಣವ್ರ ಮನೆಗೆ ಮತ್ತೊಂದು ಸಿಂಹ ಹುಟ್ಟಿದೆ, ಎಚ್ಚರಿಕೆಯಿಂದ ಇರಿ ಬಡ್ಡಿ ಮಕ್ಕಳ.
ಮತ್ತೆ ಜೀವಂತ ಬಂದಿದ್ದಾರೆ. ರಾಜಾಭಿಮಾನಿಗಳಿಗೆ ಜೈ.
ತುಂಬಾ ಚೆನ್ನಾಗಿದೆ ಸರ್.
ತುಂಬ ಚೆನ್ನಾಗಿದೆ, ಸಖತ್ತಾಗಿದೆ.
ಹೇಗಿದೆ ಸಿನಿಮಾ?
ಯುವ ಯುವ ಇನ್ಮೇಲೆ ಯುವ ಅದೇ ಅವ ಅಷ್ಟೇ.
ಚೆನ್ನಾಗಿದೆ ಸರ್, ಸೂಪರ್ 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 ಆಗಿದೆ. ಸೂಪರ್ ಅಣ್ಣ, ಸೂಪರ್.
ಅಪ್ಪುಗೆ
ಚೆನ್ನಾಗಿದೆ ಸರ್,
ಹೇಗಿದೆ?
ಸರ್, ಮೊದಲನೇದಾಗಿ ಡಾಕ್ಟರ್ ರಾಜ್ಕುಮಾರ್ ಅವ್ರ ಫ್ಯಾಮಿಲಿಯವ್ರು ಮಾತ್ರ ಇಂಥ ಸಿನಿಮಾ ಮಾಡೋಕ್ಕಾಗೋದು. ಸೊ Yuvarajkumar ಅವ್ರಿಗೆ ಸ್ಯಾಂಡಲ್ವುಡ್ಗೆ welcome ಮಾಡ್ತಾ ತುಂಬ ಅತ್ಯದ್ಭುತವಾಗಿ ಸಿನಿಮಾ ಮಾಡಿದ್ದಾರೆ. ಸಂತೋಷ್ ಆನಂದ್ ರಾಮ್ ಅವ್ರಿಗೆ thanks ಹೇಳಬೇಕು ಆ್ಯಂಡ್ ಹೊಂಬಾಳೆ ಫಿಲಿಮ್ಸ್ ಅವ್ರಿಗೆ thanks ಹೇಳಬೇಕು. ಹೆಂಗೆ ಅಂತಂದರೆ ಮಾತು ಬರುತ್ತೆ ನಾಳೆ ದಿವಸ ಯಾವ ಥರ ಬರುತ್ತೆ ಅಂದರೆ, ಒಂದು ಒಳ್ಳೆ ಪ್ರೊಡಕ್ಷನ್ ಜೊತೆ ಒಂದೊಳ್ಳೆ ಡೈರೆಕ್ಟರ್ ಸೇರಿಕೊಂಡು ಒಬ್ಬ ಒಳ್ಳೆ ಹೀರೋ ಸೇರಿದ್ರೆ ಎಷ್ಟು ಒಳ್ಳೆ ಸಿನಿಮಾ ಮಾಡೋಕ್ಕೆ ಸಾಧ್ಯ ಆಗುತ್ತೋ ಅಷ್ಟು ಒಳ್ಳೆ ಸಿನಿಮಾ ಯುವ. ಸಂತೋಷ್ ಆನಂದ್ ರಾಮ್ ಅವರು ಹಿಂದಿನ ಕಾಲದಲ್ಲಿ ಅಣ್ಣವ್ರ ಜೊತೆ ದೊರೆ ಭಗವಾನ್ ಅವ್ರು ಡೈರೆಕ್ಟರ್ ಇದ್ರು, ಒಂದು 45 ಸಿನಿಮಾ ಡೈರೆಕ್ಷನ್ ಮಾಡಿದ್ರು. ಆ ರೇಂಜಲ್ಲಿ ಇದ್ದಾರೆ ಸಂತೋಷ್ ಆನಂದ್ ರಾಮ್ ಅವರು. ತುಂಬ ಮನ್ಸಿಗೆ ಸಂತೋಷ ಆಯಿತು ನನಗೆ ಆ್ಯಕ್ಚುಲಿ. ಎಲ್ಲೂ ಒಂದು ಸಣ್ಣ ಲೋಪನೂ ಕಾಣಲ್ಲ ಸಿನಿಮಾದಲ್ಲಿ, ಒಂದು ಡಾಟು ಕಾಣೋದಿಲ್ಲ. ಈ ಸಿನಿಮಾನ ಯಾರು ಪ್ರಮೋಷನ್ ಮಾಡೋದು ಬೇಕಾಗಿಲ್ಲ. ಒಂದು ಸಿನಿಮಾ ನೋಡಿದ್ರೆ ಆಟೋಮೆಟಿಕ್ಕಾಗಿ ಪ್ರಮೋಷನ್ ಆಗುತ್ತೆ, ಆಟೋಮೆಟಿಕ್ಕಾಗಿ ಫ್ಯಾಮಿಲಿ ಬರುತ್ತೆ, ಆಟೋಮೆಟಿಕ್ಕಾಗಿ ಹಿಟ್ ಆಗುತ್ತೆ. ಅಪ್ಪ ಅವ್ರ ಪ್ರೆಸೆನ್ಸ್ ಇಲ್ಲ ಅನ್ನೋದನ್ನ, ಅವ್ರಿಲ್ಲ ಅನ್ನೋದನ್ನ ಯಾರನ್ನು ಅನ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ಅಂದರೆ ಸುಮ್ಮನೆ ಹೈಪ್ ಕ್ರಿಯೇಟ್ ಮಾಡಿ ಅಪ್ಪ ಅವ್ರಿಲ್ಲ, ಯುವ ಅವ್ರು ಬಂದಿದ್ದಾರೆ, ಆ ಸ್ಥಾನ ತುಂಬ್ತಾರೆ ಅಂತ ಕೆಲವರೆಲ್ಲ ಮಾತಾಡ್ತಾರೆ. ಆ್ಯಸ್ ಆನ್ ಆರ್ಟಿಸ್ಟ್ ಆಗಿ ಯುವ ಅವರು ಬರೀ ಮೊದಲನೇ ಸಿನಿಮಾದಲ್ಲೇ ಒಬ್ಬ ಹೀರೋ ಒಂದು 25 ಸಿನಿಮಾ ಮಾಡಿದ್ಮೇಲೆ ಏನು ಸಾಧನೆ ಮಾಡ್ಬೋದು, ಏನು ಅಟೆಂಪ್ಟ್ ಮಾಡ್ಬೋದು, ಅದನ್ನೆಲ್ಲ ಟೋಟಲಿ ಪ್ಯಾಕೇಜಾಗಿ ತಗೊಂಬಂದ್ಬಿಟ್ಟಿದ್ದಾರೆ. ಇವ್ರನ್ನ ನೋಡಿ ಗಾಂಧಿನಗರದಲ್ಲಿ ಇವತ್ತಿಂದ 100 ಜನ ಕತೆ ಬರೀತಾರೆ ಸರ್, 100%.